ಬಿಸಿಲಾಗ ಅಡ್ಡಾಡಿ ವ್ಯಾಪಾರ ಮಾಡ್ತಿಲ್ಲ, ತಣ್ಣದ ಏನಾರು ತಂದು ಕೊಡಕ್ಕೆ ಇಟ್ಕೋತೀನಿ ಅಂತ ಕೇಳಿದೆ.
ಎಷ್ಟು ಉಪಯೋಗ ಮಾತಾಡ್ತಲ್ಲ, ಏನ್ ನಿನ್ನ ಹೆಸರು?
My name is Pinky. ಏ ಏ ಮಾತಾಡಿದಲ್ಲ, ಅಲ ಅಲ, ಏ ಬಂದ ಕೂಡಲೇ ನಾಯಿ ಮಾಡ್ದ.
ಇದು ನಾಯಿ ಜಾತಿ ಇದು.
ಏಯ್, ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ ಎಲ್ಲರೂ ಪ್ರೀತಿಯಿಂದ ಪಿಂಕಿ ಪಿಂಕಿ ಅಂತ ಕರೀತಾರ. ನಮ್ಮ ಹೆಸರು ಅಂದ್ರೆ ಏನಪ್ಪ? ಒಂದ್ ನಮ್ಮನೆ ಖಾಸಗಿ ಬಸ್ ಇದ್ದಂಗ. ಓಕೆ, ನಾವು ಒಂದ ಎರಡು ಹೆಸರು.
ಏನ್ ಬೇಕು ನಿನಗ?
ರೈ ರೈ ಬೆಂಗಳೂರು ತಿರುಗಿನ ಬೆಳಗಾವ ತಿರುಗಿನ ಹುಡುಗಿ, ಬೆಂಗಳೂರು ತಿರುಗಿನ ಬೆಳಗಾವ ತಿರುಗಿನಿ, ಅದು ನನ್ನ ಡ್ರೈವರ, ಅದು ನನ್ನ ಡ್ರೈವರ ಹೇಳ ನನ್ನ ಹುಡುಗಿ.
ಚೀ ಹೊಲಸ್ ಕಳ್ಳ.
ನೀ ಅದಿಯ ಏಕ ನಂಬರ ಹುಡುಗಿ, ಅದಿಯ ಏಕ ನಂಬರ ಕೇಳ ಹುಡುಗಿ ಕೇಳ.
ಓ
ಬರ್ರೆ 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 ಬರ್ರೆ. ಗೋಕರ್ಣ, ಹೊರನಾಡು, ಶೃಂಗೇರಿ, ತಲ್ಲೂರು, ಕುಂದಾಪುರ ಬಸ್ ರೆಡಿನ ಐತಿ ಬರ್ರಿ. ಬನ್ನಟ್ಟಿ, ರಬಕವಿ, ಜಮಖಂಡಿ, ತೆರೆದಾಳ ಐದು ರೂಪಾಯಿದಾಗ ತೆರೆದಾಳ, ಬೈಪಾಸ್ ತೆರೆದಾಳ.
ಯವ್ವಾ, ಏನು ಸಸ್ತಾದಲ್ಲಿ ಆಕಿ, ಬರೀ ಐದು ರೂಪಾಯಿ ತರ್ದಾಳ. ನಡಿ, ಎಲ್ಲಿ ತರ್ದಾಳ, ಹೆಂಗ ತರ್ದಾಳ ತೋರಿಸ್ತಾನೆ ಒಂದಿಟ್ಟ.
ನಿನ್ನ ಹಿರಿದವಳ ಅದು ತೆರೆದಾಳ ಅಲ್ಲ,
ಯಾಕ ಅಲ್ಲಿ ತೇರ್ದಾಳ ನನ್ನ ಮಗನ.
ನಂದು ಹೊಳ್ಳಿಲ್ಲ ನಾಲಿಗೆ.
ಏನು ನಿಂದ ಹೊಳಲಾರ್ದಕ್ಕ ನಾ ಇಲ್ಲಿ ಐದು ರೂಪಾಯಿ ರೆಡಿ ಮಾಡಿದ್ನಿ ಅವ್ವ.
ಐ ಮಲ್ಯ, ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ.
ನಾನಿನ್ನ ಕೂಡಿಕೊಂಡು ಗುಂಡ ಆಡಿದ ಮರ್ತೇನ, ನಿಮ್ಮಪ್ಪನ ಕೈಯ ಸಿಕ್ಕೊಂಡು ಬಡಿಸ್ಕೊಂಡದ್ದು ಮರ್ತೇನ.
ಡಿಜಿ ಡಿಜಿ
ಒಮರಾಣಿ ಒಮರಾಣಿ
ಬರೇ ಡೀಸೆಲ್ದಾಗ ಇರ್ತಾನ ಮಗ ಅವನು.
ಅಡ್ಡಿಲ್ ಬಿಡು ಮಲ್ಯ, ಇಡೀ ಕರ್ನಾಟಕ ನಿನ್ನ ಬಾಯಾಗ ಐತಿ, ನಿನ್ನ ಬಾಯಾಗ.
ಐಸ್ ಕ್ರೀಮ್ ತುರುಕ್ತೇನೆ. ತುರುಕು ತುರುಕು, ನಮಗೂ ತಂಡ್ಯಾಗ ತಿಂಡಿ ಹೆಚ್ಚಾದಂಗ ಆಗೈತೆ.
ಖುಷಿಯಾಗದ.
ನೀ ತುರುಕುದಾದ್ರೆ ಸೀದಾ ಬಾಯಾಗ ತುರುಕ್ಬೇಕು, ಆ ಕಡೆ ಈ ಕಡೆ ಹಚ್ಚಂಗಿಲ್ಲ, ಜಿಬಿ ಜಿಬಿ ಆಗತ್ತ.
ಯಾಕ ತೂನಿ
ತುರುಕ ತುರುಕ ಸೀದಾ ನಡಬರ್ರಕ ತುರುಕ. ಯಾಕಂದ್ರೆ ಈ ಮಗನ ಗಾಡಿ ಹೈವೇದಾಗ ಫುಲ್ ಸ್ಪೀಡ್ ಹೋಗಿರ್ತೈತೆ. ಕಚ್ಚಾ ರೋಡಿಗೆ ಏನ್ರ ಬಿತ್ತಂದ್ರ ಕುರ್ರ ಕುಟ್ಟು ಕುರ್ರ ಕುಟ್ಟು ಒಳಗಿದ್ದ ಪ್ಯಾಸೆಂಜರ್ ಗತಿ ಏನಂತಿನ.
ಗಟಾರ್ ನೀರ್ಲೆ ಬಾಯಿ ತೊಳ್ಕೊ.
ಯಾಕ?
ನಮ್ಮ ಬಸ್ ಬಗ್ಗೆ ಹಂಗ ಮಾತಾಡ್ಬೇಡ.
ಹ್ಮ್
ಒಂದ್ ಸಲ ನಮ್ಮ ಬಸ್ನ ಕುಂತು ನೋಡು, ಹೊಟ್ಟೆಗೆ ನೀರ್ ಸತೆ ತುಳ್ಕಂಗಿಲ್ಲ, ಅಟ್ಟು ಚಂದ ಹೋಗುತ್ತೆ ನಮ್ಮ ಐರಾವ
ಹ್ಮ್ ಬಾಳ ಮಾಡಿ ಒತ್ತು ಗಾಡಿ ಇರ್ಬೇಕು ಹಂಗಾರ ಇದು.
ಬಸ್ಸಲ್ಲೇ ಅದು.
ಹಂಗೇನ ಮಗನ?
ಯವ್ವ, ನನಗೆ ಅರ್ಜೆಂಟ್ ಆಗೈತಿ.
ಹಾ, ನಾ ಬಂದಲ್ಲ ಸುರ್ನಾಕಿಗೆ ಅರ್ಜೆಂಟ್ ವಾಂತಿ ಬರಕತ್ತ.
ಏನ್ಲೇ ಎದರದ? ಐ ವಾಂತಿ ಗಿಂತಿ ಬಂದ್ರೆ ಇಲ್ಲೆಲ್ಲ ಮಾಡ್ಕೊಳಕೋಬೇಡ, ಸ್ವಲ್ಪ ಸೈಡಿಗೆ ಹೋಗು.
ಯಾಕ?
ಯಾಕಂದ್ರ ನಮ್ಮದು ಮೊದಲ ಸ್ವಚ್ಛ ಭಾರತ.
ಎಲ್ಲದೋ ಯಪ್ಪ ನಿನ್ನ ಸ್ವಚ್ಛ ಭಾರತ.
ಇಲ್ಲೇ ಹಿಂದೆ ಹೋಗಿ ಎಲ್ಲ ಸ್ವಚ್ಛ ಸಿಗ.
ಒಂದು ತಾಟ್ನಾಗ ವಾಂತಿ ಮಾಡಿ ಈ ಮಗನ್ ಕೈಯಾಗ ಕೊಡು, ಅವ ಒಯ್ದು ಅದನ್ನ ಫ್ರಿಜ್ನಾಗ ಇಟ್ಟು ಅದನ್ನ ಗಟ್ಟಿ ಮಾಡಿ ನಾಳೆ ನಮ್ಮ ಬಸ್ನಾಗ ಬಂದ ಅಲ್ಲಿಪ್ಪ ಕಲ್ಲಿಪ್ಪ.
ಯಾಕ? ಏ ಬರೀ ಬಸ್ನಿಂದ ಹೇಳ್ತಾನ ಮಗ.
ಅವನಿಗೆ ಯಾರು ಭೇಟಿ ಆಗ್ತಾರ ಅವನ ಹೇಳ್ತಾನವ.
ಬಾಳ ಮಾಡಿ ಹೇಳುವಾಯಿ ಅವಲೇ
ನಮ್ಮ ಸುಂದರಿ ಗಬ್ಬಾಗ್ಯಾಳ.
ನಾ ಸೂಕ್ಷ್ಮ ಬಿಡಿಸಿ ಹೇಳ್ತೇನೆ ಮಗನ.
ಗಬ್ಬಾತ್ ನಾನು ಎಮ್ಮೆ ಮಾಡ್ರೇನೋ ಮಂಗ್ಯಾನ ಮಕ್ಕಳೇ.
ಮತ್ತ
ಆಗಲ್ರೋ, ನನಗೆ ಅರ್ಜೆಂಟ್ ಆಗೈತಿ.
ಅದೇನ್ ಅರ್ಜೆಂಟ್ ಆಗೈತಿ ಬಾಯಿ ಬಿಟ್ಟು ಹೇಳ.
ಹೆಂಗೆ?
ಯಾಕಂದ್ರ ನಿನ್ನ ಮೊದ್ಲೇ ಗಿರೇಕಿ ನಾನ ಕಾಯಿಪಲ್ಲೆ ತರಕ್ ಬಂದ ನಾನು.
ಹ್ಮ್. ಯಾ
ಅಪ್ಪ ಸುಂದರ, ಸ್ವಲ್ಪ ಕೌನ್ಸಿಲ್ನಾಗ ಮಾತಾಡ್ಬಿಟ್ಟು ಹೊರಗ್ ಬಾ.
ಯಾಕ
ನಂದು ಅಲ್ಲಿ ಕುಂತು ಇಲ್ಲಿ ಬಂತು ಹಾರ್ಟು.
ಏನು
ಹೆಂಗಸರ ತರ ಬಂದು ಕುಂದಿರ್ತತ್ರ ಹಾರ್ಟ್. ಏ ಕಿತ್ವಾ ನನ್ನ ಮಕ್ಕಳ.
ನೀನೇ
ಏ ಯಪ್ಪ ಮುಳ್ಳು ಹಂದಿ ನೀನ. ಇಲ್ಲೇ ಹೋ ಬರ್ತೀನಿ ಹೋ ಬರ್ತೀನಿ. ಕಾಯಿಪಲ್ಲೆ ಬುಟ್ಟಿ ಕಾಯಿರಿ. ಇದ್ರೊಳಗೆ ಒಂದೇ ಒಂದು ಕಾಯಿಪಲ್ಲೆ ಕಡಿಮೆ ಆಗಿತ್ತು. ತಪ್ಪಡ ಮಾರುಂಗಿ ಕಾಲ ತಪ್ಪಡ ಮಾರುಂಗಿ ತಪ್ಪ ತಪ್ಪ ತಪ್ಪಡ ಮಾರುಂಗಿ.
ಅಂಡದಾಗ ಆಯ್ ಆಯ್ ಅಂತ ಹೇಳಟ್ಲೆ ಆ ಕಡೆ ಹೋಗಾಡ ಸುಮ್ಕೊಂಡ್ರಲ್ಲಿ ಕುಂತಾರ ನನ್ನ ನಿನ್ನ ಕೂಡ ಚಪ್ಪಲಿ ಬಿಡ್ತಾರ ಮಗನ.
ಒದಳ್ಯಾಕೆ? ಯಾಕೆ ಯಾಕೆ ಬಡಿತಾರ?
ಆಕಿ ಬ್ಯಾರೆದಕ್ಕೆ ಹೋಗ್ಯಾಳ.
ಎದ್ರ ಸಲುವಾಗಿ?
ಯವ್ವಾ
ಆಸೆಗಾಡಿ ನನ್ನ ಮಗನ ಏನು ತೋರಿಸ್ಬೇಕು ಏನು ಬಿಡ್ಬೇಕು ಗೊತ್ತಾಗಿಲ್ಲ.
ಯಾಕ
ನಮ್ಮಂತ ಒಳ್ಳೆ ಹುಡುಗರು ಹೆಸರು ಕೆಡಿಸಿ ನಿಮ್ಮವನ
ಆಕೆ ನನಗ್ ಸೊನ್ನಿ ಮಾಡ್ದವಳು, ನಾನೇನು ಸೊನ್ನಿ ಮಾಡ್ತೀನಿ.
ಇರ್ಲಿ, ಗೊತ್ತಾಗಿಲ್ಲ ಅದು ಕೈ ಮಾಡಿ ತೋರಿಸ್ತಾರನ.
ಏಯ್ ಸೊನ್ನಿ ತಿಳ್ಕೊರೋ ಸೊನ್ನಿ ಗಡಿ ನನ್ನ ಮಗನ.
ಹೋಗ್ಯಾಳ ಹೋಲ್ಬಿಡ.
ಆಗ
ಅದು ಒಂದ್ ನೋಡು.
ತಡಿಲೆ ಈಗರ ಹೋಗ್ಯಾಳ ಆಕಿ.
ನಾ ಯಾಕೆ ಹೇಳಾಕತ್ತೀನಿ, ಹೋದಕ್ಕೆ ಯಾವ ಬರ್ತಾಳೆ ಯಾರಿಗ್ ಗೊತ್ತು.
ಯಾಕ
ಅದಕ್ಕೆ ಇವತ್ತು ನನ್ನ ಪ್ರೀತಿ ವಿಚಾರಕ್ಕೆ ತಿಳಿಸಿಬಿಡೋಣಂತ.
ಎರಡು ವರ್ಷ ಬಿಡ್ಬಾ ನೀವು ಇಲ್ಲ
ಅಲ್ಲಿ ತನಕ ಇಲ್ಲ. ಹಾ,
ಬಿಡುವ ಮರ ಚಪ್ಪಲಿ ಬಿಡಿತಾಳಕಿ ಮತ್ತ.
ಅದು ಒಂದ್ ನೋಡು.
ನಾ ಏನ್ರ ನೋಡಕ್ ಹೋಗ್ಬೇಕು, ಆಕಿ ನಮ್ಗೆ ಚಪ್ಪಲಿ ಬಿಡಿಬೇಕು. ಯಾಕೆ ಬೇಕು ಅಣ್ಣ ಇವೆಲ್ಲ?
ನಾ ಯಾಕೆ ಹೇಳಾಕತ್ತೀನಿ, ಕಾಲ್ಮನ ಮೊದ್ಲು ಬಹಳ ಸೂಕ್ಷ್ಮಿ.
ಯಾಕ ಹೆಂಗ?
ಎಲ್ಲಿ ಬೇಕಲ್ಲಿ ಬರೇ ಗ್ಯಾಂಗ್ ರೇಪ ನಡ್ದಾವ.
ಯಾಕೆ ನೀ ಇದ್ದ ಬಸ್ನ್ಯಾಗ ಆಗಂಗಿಲ್ಲ ನಾವು ಅಲ್ಲಿ ಯಾಕ್ರಿ ಇದ ಮಗನ ಕಣ್ಣಾಗ ರೇಪ್ ಮಾಡಕ್ ನೋಡಕತ್ತಾನ, ಗ್ಯಾಂಗ್ ರೇಪ್ ಆಕಾವಂತ. ಸುಮ್ಮನಂದ್ರ ವಿಕೃತ ಕಾಮಿ ಉಮೇಶ್ ರೆಡ್ಡಿ ನನ್ನ ಮಗನ ನೋಡಾಕ್ ಸೇಮ್ ಹಂಗದಿ ಎಲ್ಲಿ ನೀನು ನಿಮ್ ಕಾಕಾ ಬೇಕ ನಾವ ಎಲ್ಲೋ ಕ್ರಾಸಿಂಗ್ ಆಗಿರ್ಬೇಕು. ನಿನಗೊಂದು ಬದ್ನಿಕಾಯ ಕೊಡ್ತಾನೆ, ಸುಮಾರು ಕುಂಡ್ರಿ ನೀವು. ಬೇಡ
ಅದು ಒಂದ್ ನೋಡು.
ತಾನ ಬರ್ತಾ ಸುಮ್ಮನಿರ್ಲಿ, ಯಾಕೆ ಆಡಕತ್ತೀರಲ್ಲ? ಏ ನಿಮ್ಮ ಅವನ ಮಂಗ್ಯನ ಮಗನ ಬೆನ್ನ ಹತ್ತೇನ ಅವನು
ಆ ಓಸ ಅದಾವಲ್ಲ, ಅದಾವ ಅದ ಬರಬರಿ.
ಅದು
ಹ್ಞೂ ಅದು ಆ
ನಿಮ್ಮವನ ನೀ ಚಪ್ಪಲಿ ಬಡಿಸ್ಕೊಂಡ್ರೆ ನಮ್ಮನ್ನು ಚಪ್ಪಲಿ ಬಡಿಸ್ತೀವಿ ಮಗನ. ಸುಮ್ಮ ನಿಮ್ಮವ್ ನಾನು ಅಂತ ಮಗನ.
ಏನ್ರೋ ಮಂಗ್ಯಾನ ಮಕ್ಕಳೇ ಅದು?
ಟಮಾಟೊ ಗೆರೆಕ್ ಬಂದಿದ್ವಾ ಆಗ ಒಂದ್ ಜಾಗ ಕಳ್ಸಿದ್ವಿ ಆಟ.
ಸ್ವಲ್ಪ ಎತ್ರಿ.
ಆಹಾ, ಏನ ಆಫರ್ ಕೊಡ್ತಾಳೆ ದೋಸ್ತಾಕಿ, ಎಲ್ಲ ಆಫರ್ ನನಗ ನೋಡು.
ಏ ಬಿಡೋದು ಬೇಡ ದೋಸ್ತ.
ಒನ್ ಟೂ ತ್ರೀ ಫೋರ್ ಸುತ್ತಮುತ್ತಲು. ಏಯ್ ಕಣ್ಣು ಕಾಣ್ಲಾರ್ದ ದಿಕ್ಕೆ ನನ್ನ ಮಗನ ರೇಪಿಸ್ಟ್ ನನ್ನ ಮಗನ ಏನ್ ಮಾಡಕ್ ಬಂದಿದ್ರಿ?
ಏನಂದಿಲ್ಲ ಎತ್ತಂತ ನಾ ಎತ್ತಕತ್ತಿದ್ದೆ, ನಾವು ತೂರಾಕತ್ತಿದ್ದ.
ತೂರ್ ಬಿಡ್ಬೇಕಿಲ್ಲ, ಬಸ್ ಸ್ಟ್ಯಾಂಡ್ ದಾಟಿ ಹಿಂದಕ್ಕೆ ಹೋಗ್ತಿದ್ವಿ.
ಬಸ್ ಸ್ಟ್ಯಾಂಡ್ ಬಡ್ದು ಮತ್ತೆ ಹೊಳ್ಳಿ ಬರ್ತಿದ್ದೀನಿ.
ನಾ ಎತ್ತಂದಿದ್ದು ಕಾಯಿಪಲ್ಲೆ ಬುಟ್ಟಿನ.
ಅವ್ವ, ಆ ಪುಟ್ಟಿ ನಾ ಎತ್ಬೇಕಾ?
ಹ್ಞೂ ಯಾಕಪ್ಪ ಲಂಗ ಎತ್ತಿದ್ರು ದಪ್ಪಾಗ್ತಿದ್ದೇನೆಪ್ಪ?
ಸ್ವರ್ಗಿದ್ರ ಹಿಂಗ್ ಮಾಡಿ ಏ ಬಿಟ್ಟಿನ್ ಬಿಡು.
ಏ ನಿಮ್ಮವ್ರ ಎತ್ತಿದ್ರ ಹಂಗ ಹಂಗ ಪ್ಯಾರಾಶೂಟ್ ಎತ್ತಿದಂಗ ಹಾಕಿದ್ ದೋಸ್ತ. ಮೀನಿಂಗ್ ಮೀನಿಂಗ್ ತಾನೇ ಮೀನಿಂಗ್ ಮರ್ಯಾಕತ್ತ ನೋಡಿ.
ಏ ನಿಮ್ಮ ಅವನ ನಿಮ್ ಜೋಡಿ ಮಾತು ನಡ್ರ ಕಡೆ. ಪ್ರಪಂಚನೇ ಒಂದು ರೌಂಡ್ ಹಾಕಿದರೆ ಹಿಂತ ಚಲುವ ಸಿಗಕ್ಕಿಲ್ಲ.
ಇಲ್ಲ.
ಇವನ ಅಂತ ವರ್ಣಿಸೋಕೆ ನೂರು ಜನ್ಮ ಸಾಲಕ್ಕಿಲ್ಲ. ಶಾನ ಟಾಪಗೌನೆ ನಮ್ಮ ಹುಡುಗ, ಶಾನ ಟಾಪಗೌನೆ.
ಶಾನಿ ಟಾಪಗೌಳೆ ನಮ್ಮ ಹುಡುಗಿ, ಶಾನಿ ಟಾಪಗೌಳೆ.
ಬೋಲ್ಡು ಚೇಂಜ್ ಆಗ್ಲಿ ನಮ್ಮ ಹುಡುಗಿ, ಬೋಲ್ಡು ಚೇಂಜ್ ಆಗ್ಲಿ.
ಆ, ಇದೇನದು? ಗಂಡಸರು ಇವಳನ್ನು ಮುಟ್ಟಬಾರದು. ಯಾಕ ಜಳಕ ಮಾಡಿಲ್ಲ ನೀ?
ಅವನಂಗ್ ಮಾಡಿ ಅನ್ನ ನನಗ ನಮ್ಮಪ್ಪ ಬರ್ದಾಕೇನ ಸೇಫ್ಟಿಗೆ.
ಓ, ನಿನ್ನ ಸೇಫ್ಟಿಗ.
ಅಲ್ಲ, ನಿಮ್ ಸೇಫ್ಟಿಗೆ.
ನಮಗೇನಾಗೈತಿಲ್ಲ ಸೇಫ್ಟಿಗೆ.
ತೌಸಂಡ್ ವ್ಯಾಟಿನ ಕರೆಂಟ್ ಮುಡ್ತೀವಿ ನಾವ.
ಆಹಾ,
ಹೋಗಿ ಹೋಗಿ ಅರವತ್ತು ಗಂಟೆ ಬಲ್ಪ್ ಮುಟ್ಟಲ್ಲ ನಾವು.
ಊರಾಗೆಲ್ಲ ಕರೆಂಟ್ ಸಪ್ಲೈ ಆಗೋದು ನಂದ.
ಅದಕ್ಕ ಮುಂಜಾನೆ ಆದ್ರ ಸಂಜೆಕ ಬರ್ತಾವ ಅವು.
ಹ್ಮ್, ಯಾಕ ನಿಮ್ಮವನ
ಯಾಕೆ ಹರಡ್ತೀರೋ ನಿಮ್ಮ ಅವನ ಅಟ್ಕಸ್ಬೆ ನನ್ನ ಮಕ್ಕಳ? ನೋಡ್ರಿಲ್ಲ, ನಮ್ಮಪ್ಪ ಚೋರ ಚಿತ್ತ ಚೋರ ಹೆಂಗದನ, ಹಂಗ ಹಂಗ ಕುಸ್ತಿ ಪೈಲ್ವಾನ್ ಆಗ್ಯಾನ.
ಆ ಹಲ್ಕ ನನ್ನ ಮಗನ ಸುದ್ದಿ ನನಗೆ ಹೇಳ್ತಿ ದೋಸ್ತ.
ಆ? ಹ್ಮ್.
ಇವ್ರಪ್ಪದನ್ಲೆ ಬಾ ಅಂದ್ರ ಸಾಕ, ಇಷ್ಟು ಚಂದ ಬರ್ತಾನ ಮಗ ಅವ.
ಹೆಂಗ?
ಹೆಂಗ
ಆ ಮನ್ಮಥನ ಮಗಳು ಅದಕ್ಕೆ
ಊಲೆ ಮೊನ್ನೆ ನಮ್ಮ ಬಸ್ನಾಗ ಬಂದಾಗ ನಮ್ಮ ಲೇಡಿ ಕಂಡಕ್ಟರ್ ಕಡೆ ಟಿಕೆಟ್ ತಗೊಂಡಾನ. ನಮ್ಮ ಲೇಡಿ ಕಂಡಕ್ಟರ್ ಹೇಳಪ್ಪ, ಚಿಲ್ಲರ್ ಆಮೇಲೆ ಇಸ್ಕೋ ಅಪ್ಪಾಜಿ ಅಂದಾಳ.
ಏನು?
ಅಪ್ಪಾಜಿ ನನ್ನ ಮಗನ ಸಂಕಟ ಬಿದ್ದಂಗ ಆಗೈತ್ಲಿ. ಚಿಲ್ಲರ್ ವಾಪಸ್ ಕೇಳು ಸಿಗ್ನಲ್ ಹೆಂಗ್ ಮಾಡ್ಯಂಗ ಗೊತ್ತನ?
ಹೆಂಗ? ಅವ್ವ?
ಏ ಹುಚ್ಚನಾಯಿ, ತೋಲ್ ಹೆಂಗ್ ಕಾಲ್ ಬರ್ರಿ.
ಸೆಟ್ಟು ಬಂತಿಲ್ಲ ನಿನಗ ಈ ನಮೂನೆ ಸೆಟ್ಟು ಬಂದಿರ್ಬೇಕಾದ್ರ ಪಾಪ ನಮ್ಮ ಲೇಡಿ ಕಂಡಕ್ಟರ್ ನಮಗೆ ಬಂದಿರೋ.
ಸರಕ್ ಬಾ. ಹೆಂಗ್ ಮಾಡಿದ್ರಪ್ಪ?
ಏಯ್,
ನನಗ ಬರ್ರೆ ಸೊನ್ನೆ ಮಾಡ್ಯಾಳ, ನಿನಗ ಹರ್ರೆ ಮಠ ಹೊಡಿತಾಳ.
ಹಾ, ಈಕೆ ಮೊದ್ಲೇ ಹಿಂಗದ ಅಲ್ಲಿ.
ಏ ಮೊದ್ಲಿಂದ ಹಿಂಗ ಇದ್ದಿದ್ದಿಲ್ಲ, ಇತ್ತಿತ್ಲಾಗ ಬೋರ್ಡ್ ಹಾಕೋದ್ ಕಲ್ತಾಳ.
ಹಾ ಹಾ ಹಾ, ಆಗ್ಲಿ ಆಗ್ಲಿ.
ದೋಸ್ತ ಅದೇನಕ್ಕೆ ತಾಗ್ಲಿ, ಒಂದ್ ಸಲನೇ ಆಕಿನ ಮುಟ್ಲೆ ಹಿಂದ ನಾ ಇರ್ತೀನಿ ಹೋಗು.
ಹಾ ಹಾ ಹಾ. ನಿಮ್ಮ ನೀ ಯಾವಾಗ ಮುಂದದಿ ಮಗನ? ಕಾಯಂಬರ ಹಿಂದೆ ಇರ್ತೀನಿ. ಬ್ಯಾಡ ಬಿಡ್ಲಿ, ಏನ್ರ ಆಗುತ್ತು?
ಏ ಮುಟ್ಲೆ ಯಾಕೆ ಹೆದರ್ತಿ?
ಬ್ಯಾಡ್ಲಿ.
ಟಚ್ ಮೀ ಯಾರ್, ಟಚ್ ಮೀ.
ನನ್ ಮಾತ್ ಕೇಳ್ರಿ, ನನ್ನ ಮುಟ್ಟ ಬ್ಯಾಡ್ರಿ.
ನಾಯಿ ಮುಂದೆ ಲೆಗ್ ಪೀಸ್ ಇಟ್ಟು ಅದನ್ನ ತಿನ್ಬ್ಯಾಡ ಅದನ್ನ ತಿನ್ಬ್ಯಾಡ ಅಂದ್ರೆ ಆ ನಾಯಿ ಏನು ಬಿಡುತ್ತಾ?
ಈ ನಾಯಿ ಹರ್ಕೊಂಡ್ ಹರ್ಕೊಂತಿರ್ತೈತಿ ಅದು.
ಅವೊಬ್ಬ ಛತ್ರಿ, ನೀವೊಬ್ಬ ಕತ್ರಿ, ನಿನ್ ಜೋಡಿ ನಿಂತ್ರ ಆಗಲ್ಲ ನನಗೆ ವ್ಯಾಪಾರ ಖಾತ್ರಿ.
ಬಾರನಲ್ಲ ಬಿತ್ರಿ.
ಬಾರ ನನ್ನ ಸುಭದ್ರಿ.
ಆಹಾ.
ಅಡ್ಡ ಜಾರಿ ಬಿತ್ತು ಹಿಂಡ ಸುರಿವಾಗ.
ಏ.
ರಾ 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 ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ನೀರು ಗೊತ್ತಾಗತ್ತೆ ನೀರು.
ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಂಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಂಟ ಈ ಐನಾತಿ ಸೊಂಟ, ನೋಡೋ ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ಸುಡನೆ ಬೇಡ ಬಸುಕ್ಕ ರಕ್ಕಮ್ಮ, ರಾ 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 ಕುಡಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಯಾಕ ಸಕಾಲ ನಿಮ್ಮ ಅವ್ವ ಪಕ್ಕಾಕಿ.
ಮುಟ್ಟಬಾರ್ದಂತ ಯಾಕೆ? ನಾವು ಗಂಡಸ್ರೇ ಅಲ್ಲವೇ?
ನೀ ಅಂತ ಅಲ್ವೇ ಅಲ್ಲ.
ಬಿಡ್ರೋ ಇವಳು ಕೈನ.
ಇದೇ ಹೆಂಗಸಲಿ ಇದ ಎಲ್ಲ ಹುಡುಗಿಯರ ಕೈ ಮುಟ್ರ ಬಿಡ್ರು ನನ್ನ ಕೈನ ಅಂತವ. ಇದೆಲ್ಲ ಬಿಡ್ರೋ ಇವಳು ಕೈನ ಅಂತೈತಲ್ಲ ಇದ.
Grammar mistake.
ಓ ಇವರಪ್ಪ ಬಾಲ್ವಾಡಿ ಕಳ್ಸಿಲ್ಲ ಹಂಗಾರ.
ಬಿಡ್ರೋ ಇವಳು ಕೈನ.
ಏ ಬಿಡಕ್ಕಿಲ್ಲ.
ಬಿಡ.